ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಮಿಸ್ ಆಗಿದೆ. ಹಾಗಾದರೆ what next? ಮುಂದೆ ಏನು ಮಾಡ್ತಾರೆ ಅನಂತಕುಮಾರ್ ಹೆಗಡೆ ಅವರು? ರಾಜಕಾರಣದಲ್ಲಿ ಮುಂದುವರಿತಾರಾ ಅಥವಾ ಪಾಲಿಟಿಕ್ಸ್ಗೆ ಗುಡ್ ಬೈ ಹೇಳ್ತಾರಾ? ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸತತವಾಗಿ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದಂಥ ಅನಂತಕುಮಾರ್ ಹೆಗಡೆ ಅವರು ಈ ಬಾರಿ ಸ್ಪರ್ಧೆ ಮಾಡ್ತಾ ಇಲ್ಲ. ಹಾಗಾದರೆ ಅವರ ರಾಜಕಾರಣವೇ ಮುಗಿತಾ ಅಥವಾ ಕೇವಲ ಚುನಾವಣಾ ರಾಜಕಾರಣ ಮುಗಿಸ್ತಾ ಇದ್ದಾರಾ? ಕಳೆದ ಮೂರು ದಶಕಗಳಿಂದ, ಮೂವತ್ತು ವರ್ಷಗಳಿಂದ ಸತತವಾಗಿ ರಾಜಕೀಯದಲ್ಲಿ ಆಕ್ಟಿವ್ ಆಗಿದ್ದಂಥವರು ಅನಂತಕುಮಾರ್ ಹೆಗಡೆ. ಆದರೆ ಕಳೆದ ಐದು ವರ್ಷಗಳಿಂದ ಅವರು ಇನ್ಆಕ್ಟಿವ್ ಆಗಿದ್ದರು. ಬಹುಶಃ ಅದೇ ಮುಖ್ಯವಾದ ಕಾರಣ. ಅದು ಕಾರಣಗಳ ಪೈಕಿ ಬಹಳ ಮುಖ್ಯವಾಗಿ ಮೇಲ್ನೋಟಕ್ಕೆ ಕಾಣುವಂಥದ್ದು. ಜೊತೆಗೆ ಸ್ಟೇಟ್ಮೆಂಟ್ಗಳು, ಅವರ ಹೇಳಿಕೆಗಳು, ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್, ಪ್ರಚೋದನಾಕಾರಿ ಭಾಷಣ, ಪ್ರಚೋದನಾಕಾರಿ ಹೇಳಿಕೆ, ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್, ಇವು ಕೂಡ ಅವರಿಗೆ ಈ ಬಾರಿ ಟಿಕೆಟ್ ತಪ್ಪಲಿಕ್ಕೆ ಕಾರಣ ಅಂತ ಮೇಲ್ನೋಟಕ್ಕೆ ಕಾಣುತ್ತೆ. ಆದರೆ ನಿಜಕ್ಕೂ ಏನು B J P high command ಏನು ಪ್ಲ್ಯಾನ್ ಮಾಡಿದೆ, ಅನಂತಕುಮಾರ್ ಹೆಗಡೆ ಅವರ ಉದ್ದೇಶ ಏನಿದೆ, ಗುರಿ ಏನಿದೆ, ಅವರು ರಾಜ್ಯ ರಾಜಕಾರಣಕ್ಕೆ ಏನಾದರೂ ಬರ್ತಾರಾ? ನೋಡಿ, ಸ್ವತಃ ಅನಂತಕುಮಾರ್ ಹೆಗಡೆ ಅವರು ಒಂದು ಸಂದೇಶವನ್ನು ಇವತ್ತು ನೀಡಿದ್ದಾರೆ. ಅದರಲ್ಲಿ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವ್ರ ಮುಂದಿನ ನಡೆ ಏನು ಅಂತ ಗೊತ್ತಾಗ್ಬಿಡುತ್ತೆ. ಮೊದಲು ಅವರು ಏನು ಸಂದೇಶ ಕೊಟ್ಟಿದ್ದಾರೆ ಅದನ್ನು ಓದಿ ಹೇಳ್ತೀನಿ. ಅದಾದ ನಂತರ ನಿಮಗೆ ಅದರ ಒಳಹೂರಣ ಏನು, ಸೂಕ್ಷ್ಮವಾಗಿ ಏನು ಹೇಳ್ತಿದ್ದಾರೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇದು ಅನಂತಕುಮಾರ್ ಹೆಗಡೆ ಅವರ ಪೋಸ್ಟ್. ಆತ್ಮೀಯ ಬಂಧುಗಳೇ, ಈ ಭೂಮಿಯಲ್ಲಿ ನನಗೆ ಲೌಕಿಕ ಬದುಕಿನಿಂದ ಆಚೆಗೂ ಒಂದು ಭವ್ಯವಾದ ಬದುಕಿದೆ ಅಂತ ಅನಿಸಿತ್ತು. ಅಂತಹ ಬದುಕನ್ನು ನೋಡುವ ತಹತಹ ಇತ್ತು, ತಳಮಳವೂ ಇತ್ತು. ಸೋಲು ಗೆಲುವಿನ ಆತಂಕದಿಂದ ಆಚೆ ಜೀವನವನ್ನು ನಿತ್ಯ ಸತ್ಯವಾಗಿಸುವ ಹಾಗೂ ಎಂದೂ ನಿಲ್ಲದ ಪ್ರವಾಹ ಆಗಿಸುವ ಚೈತನ್ಯದ ಪೂಜೆಯನ್ನಾಗಿಸುವ ಹಂಬಲ ಕಾಡುತ್ತಿತ್ತು. ಆದರೆ ಆರಂಭ ಎಲ್ಲಿಂದ ತಿಳಿದಿರಲಿಲ್ಲ. ಜ್ಞಾನಿಗಳು, ಹಣವಂತರು, ಅಧಿಕಾರ ಇದ್ದವರು ಅದರದೇ ಆದ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಆದರೆ ಅಂತಹ ಯಾವುದೇ ಉಪಾಧಿಗಳಿಲ್ಲದ ನಾನು ಈ ಪೂಜೆಯನ್ನು ಎಲ್ಲಿಂದ ಹೇಗೆ ಆರಂಭಿಸಲಿ ಅಂತ ಗೊತ್ತಿರಲಿಲ್ಲ. ಈ ಮಧ್ಯದಲ್ಲಿ ಆರಂಭಗೊಂಡಿದ್ದು ಜನತಾ ಜನಾರ್ದನನ ಆರಾಧನೆ. ಸರಿಸುಮಾರು ಮೂವತ್ತು ವರ್ಷಗಳ ತಮ್ಮೆಲ್ಲರ ಅಪೂರ್ವ ಒಡನಾಟ, ತಾವುಗಳು ತೋರಿದ ಸ್ನೇಹ, ಪ್ರೀತಿ, ವಾತ್ಸಲ್ಯ ನಿಜಕ್ಕೂ ಭಾಷೆಗೆ ನಿಲುಕದ್ದು, ಅದು ಅದಮ್ಯ. ಯಾವುದೇ ಪೂಜೆ ಆರಾಧನೆ ಅದು ಎಂದಿಗೂ ಮುಗಿಯದ ಅನಂತ ಕಾಯಕ. ಈ ತಾಯ್ನೆಲದ ಪೂಜೆಯಲ್ಲಿ, ಆಕೆಯ ಸೇವೆಯಲ್ಲಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುವ ಸೌಭಾಗ್ಯ ಈ ಜನ್ಮದಲ್ಲಿ ಭಗವಂತ ಕರುಣಿಸಿದ್ದಕ್ಕೆ ಈ ಕಣ್ಣಿಗೆ ಕಾಣದ ಆ ಅಕ್ಷಯ ಪಾದ ಪದ್ಮಗಳಿಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸುತ್ತೇನೆ. ಈ ಪ್ಯಾರದಲ್ಲಿ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅದೇನು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನು ಕಡೆಯದಾಗಿ ಅವರು ಹೇಳ್ತಾರೆ, ಕಳೆದ ಮೂರು ದಶಕಗಳಿಂದ ಹಿಂದವಿ ಹಿತದಲ್ಲಿ ಸೇವೆ ಸಲ್ಲಿಸುವ ಅಪೂರ್ವ ಸುಯೋಗ ಈ ಬದುಕಿನಲ್ಲಿ ನನಗೊಂದು ಗುರುತು ನೀಡಿದೆ. ನಿಜಕ್ಕೂ ಅಷ್ಟೇ ಸಾಕು. ಈ ಸಮಾಜ ದೇವತೆಯ ಪದತಲದಲ್ಲಿ ಹೂವಾಗುವ ಈ ಸೌಭಾಗ್ಯ ಅದೆಷ್ಟು ಜನರಿಗೆ ತಾನೇ ಸಿಕ್ಕಿತು. ಹೆತ್ತ ತಾಯೊಡಲಿಗೆ ಬದುಕು ಕೊಟ್ಟ ಈ ಮಣ್ಣಿಗೆ, ಗುರುತು ಕೊಟ್ಟ ನನ್ನ ಜನಕ್ಕೆ, ಸೇವೆಯ ಸೌಭಾಗ್ಯವನ್ನು ಒದಗಿಸಿಕೊಟ್ಟ ಕ್ಷೇತ್ರದ ಜನಮನಕ್ಕೆ ಮತ್ತೊಮ್ಮೆ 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 ಸಾಷ್ಟಾಂಗವೆರಗುತ್ತೇನೆ. ತಮ್ಮೆಲ್ಲರ ನೆನಪಿನಲ್ಲಿ ಹೃದಯದಾಳದ ಕೃತಜ್ಞತೆಯೊಂದಿಗೆ ಅನಂತಕುಮಾರ್ ಹೆಗಡೆ. ನೋಡಿ, ಇದರಲ್ಲಿ ನಾಲ್ಕನೇ ಪ್ಯಾರ ನೋಡಿ, ಅಲ್ಲಿ ಆರಂಭದಲ್ಲೇ ಗೊತ್ತಾಗ್ಬಿಡುತ್ತೆ ಅವರ ಮುಂದಿನ ಹೆಜ್ಜೆ ಏನು ಅಂತ. ಯಾವುದೇ ಪೂಜೆ ಆರಾಧನೆ ಅದು ಎಂದಿಗೂ ಮುಗಿಯದ ಅನಂತ ಕಾಯಕ ಅಂತ ಹೇಳ್ತಾರೆ. ಮೊದಲು ಇವ್ರು ಹೇಳ್ತಾರೆ ಜನತಾ ಜನಾರ್ದನ್ನ ಆರಾಧನೆ ಅದೇ ನಾನು ಮಾಡಿದ ಪೂಜೆ ಅಂತ ಹೇಳ್ತಾರೆ. ಕಡೆಗೆ ಹೇಳ್ತಾರೆ ಯಾವುದೇ ಪೂಜೆ ಆಗಲಿ ಆರಾಧನೆ ಆಗಲಿ ಅದು ಎಂದೂ ಮುಗಿಯದ ಅನಂತ ಕಾಯಕ ಅಂತ ಹೇಳ್ತಾರೆ. ಅಂದರೆ ಅಲ್ಲಿಗೆ ಅವರು ಮುಗಿಸಿಲ್ಲ, ಇಲ್ಲಿಗೆ ಅವರ ರಾಜಕೀಯನ ಮುಗಿಸಿಲ್ಲ ಅವರು. ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಿಲ್ಲ ಅಷ್ಟೇ. ಹಾಗಂತೇಳಿ ಮುಂದೆ ಅವರು ರಾಜಕಾರಣದಲ್ಲೇ ಇರೋದಿಲ್ಲ, ರಾಜಕೀಯವನ್ನೇ ಬಿಟ್ಟು ಹೋಗ್ಬಿಡ್ತಾರೆ, ಅನಂತಕುಮಾರ್ ಹೆಗಡೆ ಯುಗಾಂತ್ಯ ಹಾಗೆಲ್ಲ ಏನಿಲ್ಲ. ಆ ರೀತಿ ಇದನ್ನು ವಿಶ್ಲೇಷಣೆ ಮಾಡೋದಲ್ಲ. ಬಹುತೇಕ ಅನಂತಕುಮಾರ್ ಹೆಗಡೆ ಅವರು ರಾಜ್ಯ ರಾಜಕಾರಣಕ್ಕೆ ಬರೋದು ನಿಶ್ಚಿತ. ಈಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಹೊತ್ತಿಗೆ ಅನಂತಕುಮಾರ್ ಹೆಗಡೆ ಅವರು ಕಾಗೇರಿಯವರ ಕ್ಷೇತ್ರ ಶಿರಸಿಯಿಂದ ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಇದೆ. ಅವರಿಗೆ ಅಲ್ಲೊಂದು ವಿಧಾನಸಭಾ ಕ್ಷೇತ್ರ ಈಗ ಕ್ಲಿಯರ್ ಆದಾಗಾಯಿತು. ಯಾಕಂದರೆ ಕಾಗೇರಿಯವರು ಗೆದ್ದು ಎಂ ಪಿ ಆಗಿ ಹೋದರೆ ಇಲ್ಲಿ ಇವರಿಗೊಂದು ಪ್ಲೇಸ್ ಕ್ಲಿಯರ್ ಆಯ್ತಲ್ಲ. ಬಹುತೇಕ ಅನಂತಕುಮಾರ್ ಹೆಗಡೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ತರುವ ಉದ್ದೇಶದಿಂದಲೇ ಈ ಬಾರಿ ಟಿಕೆಟನ್ನು ನಿರಾಕರಿಸಲಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥ ಅಂಶ. ಯಾಕಂದರೆ ತೊಂಬತ್ತಾರರಿಂದ ಸತತವಾಗಿ ನಿಂತಿದ್ದಾರೆ ಅವರು. ತೊಂಬತ್ತಾರಲ್ಲಿ ಎಂ ಪಿ, ತೊಂಬತ್ತೆಂಟರಲ್ಲಿ ಎಂ ಪಿ, ತೊಂಬತ್ತೊಂಬತ್ತರಲ್ಲಿ ಒಂದ್ಸತಿ ಮಾತ್ರ ಸೋತಿದ್ರು ಅವರು ಮಾರ್ಗರೇಟ್ ಆಳ್ವ ಅವರ ಎದುರುಗಡೆ. ಅದಾದ ನಂತರ ಮತ್ತೆ ನಿರಂತರವಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಎಂ ಪಿ, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು ಸತತವಾಗಿ ಗೆಲ್ತಾ ಬಂದವರು ಅನಂತಕುಮಾರ್ ಹೆಗಡೆ ಅವರು. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಖಂಡಿತವಾಗಿಯೂ ಅನಂತಕುಮಾರ್ ಹೆಗಡೆ ಅವರು ಈ ಬಾರಿ ಲೋಕಸಭೆಗೆ ಹೋಗೋದಿಲ್ಲ, ಆದರೆ ರಾಜ್ಯ ರಾಜಕಾರಣದಲ್ಲಿ ಮುಂದುವರಿಯುವಂಥ ಸಾಧ್ಯತೆ ಇದೆ. ಆರು ಬಾರಿ ಸಂಸದರಾಗಿ ಕೆಲಸ ಮಾಡಿ ಅನುಭವ ಇರುವಂಥ ಅನಂತಕುಮಾರ್ ಹೆಗಡೆ ಅವರು ಮುಂದಿನ ದಿನಗಳಲ್ಲಿ ಮತ್ತೆ ಆ್ಯಕ್ಟಿವ್ ಆಗಿ ಸ್ಟೇಟ್ ಪಾಲಿಟಿಕ್ಸ್ನಲ್ಲಿ ಫ್ರಂಟ್ ಲೈನ್ಗೆ ಬರಬಹುದಾ? ಈ ಪ್ರಶ್ನೆಯನ್ನು, ಈ ನಿರ್ಧಾರ, ಲೋಕಸಭಾ ಚುನಾವಣೆಯ ಟಿಕೆಟನ್ನು ಅನಂತಕುಮಾರ್ ಹೆಗಡೆ ಅವರಿಗೆ ನಿರಾಕರಿಸಿರುವಂಥ ನಿರ್ಧಾರ ಸಹಜವಾಗಿ ಹುಟ್ಟಾಕಿದೆ. ನೋಡಿ, ಮತ್ತೆ ನೀವು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ನೋಡಿ, ಅಲ್ಲಿ ಘಟಾನುಘಟಿಗಳೆಲ್ಲ ನಿಂತು ದೇಶಾದ್ಯಂತ ಸುದ್ದಿ ಆಗಿದ್ರು. ಅದು ದಿನಕರ್ ದೇಸಾಯಿ ಅವರಾಗಿರ್ಬೋದು, ಶಿವರಾಮ ಕಾರಂತರಾಗಿರ್ಬೋದು, ರಾಮಕೃಷ್ಣ ಹೆಗ್ಡೆ ಅವರು, ಅನಂತನಾಗ್ ಅವರು, ಹೀಗೆ ಸಾಕಷ್ಟು ಘಟಾನುಘಟಿಗಳು ಸ್ಪರ್ಧೆ ಮಾಡಿದಂಥ ಕ್ಷೇತ್ರ. ಅಂಥ ಕ್ಷೇತ್ರ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸತತವಾಗಿ ಅನಂತಕುಮಾರ್ ಹೆಗಡೆ ಅವರ ಹಿಡಿತದಲ್ಲಿತ್ತು. ಆದರೆ ಮೊಟ್ಟ ಮೊದಲ ಬಾರಿಗೆ ಆ ಹಿಡಿತ ತಪ್ಪಿದೆ. ಅನಂತಕುಮಾರ್ ಹೆಗಡೆ ಅವರು ಲೋಕಸಭಾ ಕಣದಿಂದ ನಿರ್ಗಮಿಸಿದ್ದಾರೆ. ಆದರೆ ಈಗ ಟಿಕೆಟ್ ಪಡೆದಿರುವಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅನಂತಕುಮಾರ್ ಹೆಗಡೆ ಅವರ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಯಾಕಂದರೆ ಅಂಥ ಹೋಲ್ಡ್ ಅನಂತಕುಮಾರ್ ಹೆಗಡೆ ಅವರಿಗೆ ಆ ಕ್ಷೇತ್ರದಲ್ಲಿದೆ. ನೋಡಿ, ಕಳೆದ ನಾಲ್ಕು ವರ್ಷಗಳಿಂದ ಅವರು ಆ್ಯಕ್ಟಿವ್ ಆಗಿರಲಿಲ್ಲ, ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳಿಗೆ ಇವರು ಪ್ರಚಾರಕ್ಕೆ ಹೋಗಲಿಲ್ಲ, ಸಪೋರ್ಟ್ ಮಾಡಲಿಲ್ಲ ಅನ್ನೋದೆಲ್ಲ ಇದೆ. ಅದೇನೇ ಇದ್ದರೂ ಕೂಡ ಅವರೊಬ್ಬ ಹಿಂದೂ ರಾಷ್ಟ್ರೀಯವಾದಿ ನಾಯಕ, ಹಿಂದೂ ರಾಷ್ಟ್ರೀಯವಾದಿ ನಾಯಕ ಅನ್ನುವ ಹಿನ್ನೆಲೆಯಲ್ಲಿ ಖಂಡಿತವಾಗಿಯೂ ಅವರ ಪ್ರಭಾವ ಕ್ಷೇತ್ರದಲ್ಲಿದೆ. ಹೀಗಾಗಿ ಕಾಗೇರಿ ಅವರಿಗೆ ಅನಂತಕುಮಾರ್ ಹೆಗಡೆ ಅವರ ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಮತ್ತೆ ನೋಡಿ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಅದರಲ್ಲಿ ಆರು ವಿಧಾನಸಭಾ ಕ್ಷೇತ್ರ ಉತ್ತರ ಕನ್ನಡ ಜಿಲ್ಲೆಗೆ ಸೇರಿದ್ದಾದರೆ, ಇನ್ನು ಎರಡು ವಿಧಾನಸಭಾ ಕ್ಷೇತ್ರ ಬೆಳಗಾವಿ ಜಿಲ್ಲೆಗೆ ಸೇರಿರುವಂಥದ್ದು. ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಮೂರರಲ್ಲಿ ಮಾತ್ರ ಬಿ ಜೆ ಪಿ ಶಾಸಕರಿದ್ದಾರೆ. ಕುಮಟಾದಲ್ಲಿ ದಿನಕರ್ ಶೆಟ್ಟರು, ಹಾಗೆ ಯಲ್ಲಾಪುರದಲ್ಲಿ ಶಿವರಾಮ್ ಹೆಬ್ಬಾರ್ ಹಾಗೂ ಖಾನಾಪುರದಲ್ಲಿ ಸೋಮಣ್ಣ ಹಲಗೇಕರ್. ಇದರಲ್ಲಿ ಶಿವರಾಮ್ ಹೆಬ್ಬಾರ್ ಅವರು ಎಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಗೊತ್ತಿಲ್ಲ. ಯಾಕಂದರೆ ಅವರು ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ನಲ್ಲೇ ಬಿ ಜೆ ಪಿ ಪರವಾಗಿ ವೋಟ್ ಹಾಕಲಿಲ್ಲ, ಅವ್ರು ಬರಲೇ ಇಲ್ಲ ವೋಟಿಂಗ್ಗೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರ ನಡೆಯ ಬಗ್ಗೆ ಸಹಜವಾಗಿ ಸಂದೇಹ ಇದೆ. ಆ ದೃಷ್ಟಿಯಿಂದ ನೋಡೋದಾದರೆ ಸವಾಲಿದೆ ಕಾಗೇರಿಯವರಿಗೂ, ಅಷ್ಟು ಸುಲಭ ಏನೂ ಇಲ್ಲ. ಅಂಜಲಿ ನಿಂಬಾಳ್ಕರ್ ಕಾಂಗ್ರೆಸ್ನ ಕ್ಯಾಂಡಿಡೇಟ್, ಪ್ರಬಲವಾದ ಪೈಪೋಟಿಯನ್ನು ಕೊಡ್ತಾರೆ. ಅವರು ಮರಾಠ ಸಮುದಾಯಕ್ಕೆ ಸೇರಿದವರು. ಇಲ್ಲಿ ಮರಾಠ ಸಮುದಾಯದ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಮತಗಳಿದೆ. ಹಾಗೆ ಮುಸಲ್ಮಾನ್ ಸಮುದಾಯದ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಮತಗಳಿವೆ. ಹೀಗಾಗಿ ಖಂಡಿತವಾಗಿಯೂ ಅವರು ಟಫ್ ಫೈಟ್ನೇ ಕೊಡ್ತಾರೆ. ಜೊತೆಗೆ ಬ್ರಾಹ್ಮಣರ ಮತ ಒಂದು ಲಕ್ಷದ ಎಪ್ಪತ್ತು ಸಾವಿರ ಇದೆ, ನಾಮಧಾರೀಸ್ ಒಂದು ಲಕ್ಷದ ಅರವತ್ತು ಸಾವಿರ ಇದೆ, ಮೀನುಗಾರರದ್ದು ಎಂಬತ್ತು ಸಾವಿರ ಇದೆ, ಬುಡಕಟ್ಟು ಜನಾಂಗದವ್ರದ್ದು ಐವತ್ತೈದು ಸಾವಿರ ಇದೆ, ಹಾಲಕ್ಕಿ ಒಕ್ಕಲಿಗರು ಎಂಬತ್ತು ಸಾವಿರ ಇದ್ದಾರೆ, ಲಿಂಗಾಯತರು ಒಂದು ಲಕ್ಷದ ಐದು ಸಾವಿರ ಇದ್ದಾರೆ. ಇನ್ನು ದಲಿತ ಸಮುದಾಯಕ್ಕೆ ಸೇರಿದಂಥ ಎಸ್ ಸಿ ಎಸ್ ಟಿ ಇವರೆಲ್ಲ ಎರಡು ಲಕ್ಷ ಮತಗಳಿವೆ. ಬೇರೆ ಎಲ್ಲ ಸಣ್ಣ ಪುಟ್ಟ ಎಲ್ಲ ಸೇರಿಸ್ಕೊಂಡ್ರೆ ಒಂದು ಮೂರು ಲಕ್ಷದ ಅರವತ್ತೆರಡು ಸಾವಿರ ಮತಗಳಿವೆ. ಎಲ್ಲ ಸೇರಿದ್ರೆ ಸುಮಾರು ಹದಿನಾರು ಲಕ್ಷಕ್ಕೂ ಹೆಚ್ಚು ಮತಗಳಿವೆ. ಈ ಸಮುದಾಯಗಳು ಈ ಬಾರಿ ಯಾವ ದೃಷ್ಟಿಯೊಂದಿಗೆ ವೋಟ್ ಮಾಡ್ತವೆ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಅನಂತಕುಮಾರ್ ಹೆಗ್ಡೆ ಅವರು ಯಾವಾಗ ಕ್ಯಾಂಡಿಡೇಟ್ ಆಗ್ತಾರೋ ಆಗೆಲ್ಲ ಸಂದರ್ಭದಲ್ಲೂ ಕೂಡ ಹಿಂದೂ ಅನ್ನುವಂಥ ಇಶ್ಯೂನೇ ಮುಂದೆ ಬರ್ತಾ ಇತ್ತು. ಈ ಬಾರಿ ಜಾತಿಯ ಒಡಕೇನಾದರೂ ಕೆಲಸ ಮಾಡುತ್ತಾ ಅಥವಾ ಮತ್ತೆ ಹಿಂದುತ್ವ ವರ್ಕ್ ಆಗುತ್ತಾ? ಸಹಜವಾಗಿ ಇರುವಂಥ ಕುತೂಹಲ. ಕಾಗೇರಿಯವರಿಗೆ ಖಂಡಿತವಾಗಿಯೂ ಸವಾಲಿದೆ. At the same time Ananthkumar Hegde ಅವರ ರಾಷ್ಟ್ರ ರಾಜಕಾರಣ ಇದರೊಂದಿಗೆ ಮುಕ್ತಾಯವಾಗಿದೆ. ರಾಜ್ಯ ರಾಜಕಾರಣದಲ್ಲಿ ಆಕ್ಟಿವ್ ಆಗ್ತಾರಾ ಅಂಥದ್ದೊಂದು ಸುಳಿವು ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಅನಂತಕುಮಾರ್ ಹೆಗಡೆ ಅವರು ರಾಜ್ಯ ರಾಜಕೀಯಕ್ಕೆ ಬರಬೇಕಾ, ರಾಜ್ಯ ರಾಜಕಾರಣದಲ್ಲಿ ಆಕ್ಟಿವ್ ಆಗಬೇಕಾ ಅಥವಾ ತಟಸ್ಥರಾಗಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.